ಒಂದು, ಎರಡು, ಮೂರು, ನಾಲ್ಕು, ಐದು.
ಈಗ
ಅದ್ರಾಗ ಒಂದು ಹಾಕೀಗ.
ಅದನ್ನ ಅದ್ರಕ್ಕೊಂದು ಪ್ಯಾಕೆಟ್ ಹಾಕಿ
ಅವೆರಡು ಹಾಕು ಅದ್ರಕ್ಕೆ.
ಇದ್ರಕ್ಕೆ ಅದ್ರಕ್ಕೆ ಇವೆರಡು ಪ್ಯಾಕೆಟ್ ಬಾಟ್ಲಿ.
ಇದನ್ನ ರೀ, ಇದನ್ನ ರೀ.
ತತ್ ಕಣಪ್ಪ, ಅದ್ನೇನು ಹೊತ್ತು ಮುಂಚೆ ಆಗ ಮಾಡ್ಕೊಂಡು ಮಕ್ಕಕ್ಕೆ ಎಣ್ಣೆ ಹಚ್ಕೊಂಡ್ರು ನಿಲ್ಲಲ್ರಿ ಉರಿ ಅದು.
ಹ್ಞೂ
ಏ ಅವತ್ತು ಹೋಗಲ್ಲಿ ಗಾಪಿ, ಅವತ್ತಂತೂ ಅಷ್ಟಿಷ್ಟು ಅಮ್ಮ ಕೂರಿತಿರ್ಲಿಲ್ಲ.
ಹ್ಞೂ ಹ್ಞೂ
ಅವತ್ಕಿಂತ ಭಾಳ ಉರಿತತ್ ಬಾ ಇವತ್ತು.
ಅರ್ಧ ಹಾಕು.
ಹೊಡೆದಾಡ್ತೀನಿ.
ಏ ಅದ್ರಕ್ ಹಾಕ್ರಿ.
ಏನಿಲ್ಲ, ಎರಡು ಹಾಕೈತಿ.
ಅದ್ರ ಕೆರಡು ಹಾಕ್ಯಾನಿ, ಅದ್ರ ಕೆರಡು ಡಬ್ಬಿ ಹಾಕ್ಯಾನಿ.
ಮುಗಿದ್ಮೇನಪ್ಪ, ಇನ್ನ ಯಾತನ ಮತ್ತಿರೋದ್ ಬರ್ತಿರೋದ್ ಯಾತನ?
ತೋ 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 ಇಲ್ಲ ಅಣ್ಣ, ಯಾತು ಇಲ್ಲ, ಅಷ್ಟೇ ಮೂರೇ.
ಹಾ, ಇನ್ನ ಯಾತನ ಅಲ್ಲ ಹೇಳ್ಬ ಇವಾಗ ಒಂದಿಟ್ಟು, ಯಾಕಂದ್ರೆ ಅವತ್ತು ನಾವ್ ಒಂದಿಟ್ಟು ಮೈನ ತಗೊಂಡ್ವಲ್ಲ, ಅದಕ್ಕೆ ಇವತ್ತು ಅರಿವು ಆಗ್ತೈತಿ.
ಹ್ಞೂ ನೋಡಿ, ಕೊಡ್ದಕ್ಕೆ ಎದ್ದುತ್ತಾನ ಸುಮ್ಮನೆ. ಸಾಕು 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 ಅಣ್ಣ, ಕಡಿತ.
ಏನೊಂದು ಹೆಚ್ಚಾಗಿತ್ತು ಏನಾರ ಒಂದು ಬಕೆಟ್ ನಾವು ಸೀದಾ ತಗೊಳಗೆಲ್ಲ ಇಕ್ಬಂದ್ರು ನೀರು ಹೆಂಗ.
ಎರಡು ಏನ್ ಮಿಕ್ಸ್ ಮಾಡೋದು ಬೇಡ, ಕರೆಕ್ಟ್ ಹಾಕಿದೀಯ ಅರ್ಧ.
ಹ್ಞೂ ಹಾಂ, ಅದ್ರ ಕರ್ದು ಇದ್ರ ಕರ್ದು ಹಾಕಿ ಸಣ್ಣ ಪ್ಯಾಕೆಟ್ ಅದ್ರಕ್ಕೊಂದು ಇದ್ರಕ್ಕೊಂದು.
ಅದ್ರ ಹಸಿಪಟ್ಟು ಕನ್ನಡದ. ಹ್ಞೂ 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 ಅಕ್ಕೆ ಒಂದು ಚಮ್ಮ ಡ್ರಮ್ ಹಾಕ್ತಾ, ಡ್ರಮ್ ಓಪನ್ ಮಾಡಿ. ಏ ಏ ಅದ್ರಾಗಲ್ದೆ ಖಾಲಿ ಮಾಡಿರಿ ಫಸ್ಟ್.
ಅದೇ ಇದ್ರಾಗ ಖಾಲಿ ಮಾಡ್ಬೇಕು.
ಹ್ಞೂ ಹಾಕಿ ಒಂದು ಡ್ರಮ್ ಹಾಕಿ ಪಟ ಪಟ.
ಇದಕ್ಕೆ ಜಲ್ಡಿ ಇಲ್ಲ ಜಾಡ್ರ ಒಳಗೆ.
ಏ ಅದಕ್ಕೇನ ಕಳೆನಾಶಕ ಔಷಧಿ
ಏನು ಹೊಡೆದಿಲ್ಲ, ಹಾಕಿ ಇಲ್ಲಿ ಹೇಳ್ತೀನಿ ಅದಕ್ಕೆ.
ತಿರ್ಗಾ
ಅಲ್ಲಪ್ಪ, ತಿರ್ಗಿ ಕೇಳ್ಬೇಕು ಮರ್ಯ. ತಿರ್ಗಿ ಇನ್ನೇನು ಗೆಡ್ಡಪ್ಪ ಅನಿಸ್ತೈತೆ.
ಯೋ ಒಂದು ಚಂಬ ಔಷಧಿ ಒಯ್ಕೆ ಫಸ್ಟ್, ಏನಾಗಲ್ಲ.
ಒಯ್ಕೆಮನ್ ತಡಿ,
ಅದಕ್ಕೆ ಜಾಡ್ರಿಲ್ ಒಳಗೆ ಅಣ್ಣ.
ನಾನು ಬಂದೇಟ್ಗೆ ನೋಡ್ದಾನೆ ಅಂದ್ಕೊಂಡೆ ಅವಾಗ ಗೆಡ್ಡೆ ಇದಾಯ್ತಂತ.
ಹ್ಞೂ
ಇದು ಇವಾಗ ಹೊಡಿತೀಯಲ್ಲ ನೀನು ಕಂಟ್ರೋಲ್ ಆಗಿ ಹೋಗ್ಬಿಡು.
ಹ್ಞೂ
ಒಂದೊಂದು ಚೆಂಬೆ ತಾನೆ.
ಹ್ಞೂ ಒಂದೊಂದು ಚಂಬು
ಇದನ್ನ ತೊಳಿಬೇಕಾಯ್ತು.
ಮುಚ್ಚಿಗೆ ಮಾವ. ಯೋ ಅಣ್ಣ ಎತ್ತೋ ಬಾರಣ್ಣ ಇದನ್ನ. ಪೆಟ್ರೋಲ್ ಹಾಕಿದ್ರ ಆ ಪೆಟ್ರೋಲ್ ಅಮ್ಕಲ್ಲಿ.
ಹಾಕೇತಾರ
ಈಗ ಸ್ಟಾರ್ಟ್ ಮಾಡಿ.
ಆಲೆ ಭಾಳ ದಿನ ಆಯ್ತು ಕಣ ಉಮ್ಮಣ್ಣವ್ರ ಹೊಲ್ದಾಗಿದ್ದಾಗ ಪೆಟ್ರೋಲ್ ಸ್ಟೋರ್ನಾಗಲ್ಲ.
ಎತ್ತ.
ಮಾಡು ನಿನಗೆ ಹಂಗಾಯ್ತು.
ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ಈರುಳ್ಳಿ ಪೈರಿದು ಎರಡು ಎರಡೂವರೆ ಎಕರೆ ಇದೆ. ಹತ್ತು ಕೆ ಜಿ ಬೀಜ ಚೆಲ್ಲಿದ್ದೀವಿ. ಎರಡು ತಿಂಗಳ ಮೇಲೆ ಎಂಟು ದಿನ ಆಗಿದೆ ಸ್ನೇಹಿತರೆ. ಮಳೆ ಜಾಸ್ತಿ ಆಗಿರೋದ್ರಿಂದ ಕೆಲವೊಂದು ರೋಗಗಳು ಈರುಳ್ಳಿ ಬಿದ್ದೇ ಬೀಳ್ತವೆ. ಸೆಟೆ ರೋಗ, ಕೊಳೆ ರೋಗ, ತಪ್ಪಲು ಬೀಳ್ತಕ್ಕಂಥದ್ದು, ಮತ್ತೆ ಗರಿ ಬ್ಲಾಸ್ಟ್ ಆಗಿ ಹಂಗೆ ಸೀಳ್ ಬಿಡ್ತಕ್ಕಂಥದ್ದು, ಈ ರೀತಿ ರೋಗಗಳೆಲ್ಲ ಬೀಳ್ತವೆ. ಪ್ರತಿಯೊಬ್ಬ ರೈತನೂ ಕೂಡ ತುಟ್ಟಿ ಬಂಡವಾಳ ಹಾಕಿರ್ತೀರ ನೀವು, ತುಂಬ ತುಂಬ ಬಂಡವಾಳ ಹಾಕಿರ್ತೀರ. ಈರುಳ್ಳಿಗೆ ಒಂದು ಎಕರೆಗೆ ಏನಿಲ್ಲ ಅಂದ್ರೂ ಎಂಬತ್ತು ಸಾವಿರ ಖರ್ಚು ಬರುತ್ತೆ. ಹಾಗಾಗಿ ಆರೈಕೆ ಕಡೆ ಸ್ವಲ್ಪ ಗಮನ ಕೊಡಿ. ಮಳೆ ಜಾಸ್ತಿ ಆದಾಗೆ ರೋಗ ಜಾಸ್ತಿ ಬೀಳೋದು. ಮಳೆ ಬರಲೇ ಇಲ್ಲ ಅಂದರೆ ಅವಾಗ ನುಸಿ ಸ್ಟಾರ್ಟ್ ಆಗುತ್ತೆ. ಈಗಲೂ ಕೂಡ ನುಸಿ ಅಲ್ಲೊಂದಲ್ಲ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿದೆ. ಅದೇ ರೀತಿ ಕೊಳೆ ರೋಗ, ಸೆಟೆ ರೋಗನೂ ಸ್ಟಾರ್ಟ್ ಆಗಿದೆ, ತಪ್ಪಲು ಬೀಳ್ತಾ ಇದೆ, ಗರಿ ಬ್ಲಾಸ್ಟ್ ಆಗ್ತಿದೆ. ಇದಕ್ಕೆ ಯಾವ ರೀತಿಯ ಔಷಧಿಗಳನ್ನು ಹೊಡಿಬೇಕು, ಯಾವ್ಯಾವ ದಿನ ಎಷ್ಟೆಷ್ಟು ದಿನಕ್ಕೆ ನೀವು ಹೊಡಿಬೇಕಪ್ಪ ಅಂದರೆ, ಇವತ್ತು ಹೊಡೆದಿದ್ದೀರಾ ಅಂದರೆ ಇನ್ನೊಂದು ವಾರ ಬಿಟ್ಟು ಮತ್ತೆ ಔಷಧಿ ಹೊಡಿಬೇಕು. ಎರಡು ತಿಂಗಳು ಪೈರಾಗಿದ್ರೆ ಇವತ್ತು ಹೊಡೆದಿದ್ದೀರಾ ಅಂದರೆ ಮತ್ತೆ ಇನ್ನೊಂದು ವಾರ ಬಿಟ್ಟು ಔಷಧಿ ಹೊಡಿಬೇಕು. ನೀವು ಪೈರು ಒಂದೂವರೆ ತಿಂಗಳಿದ್ದಂಗೆ ಒಂದು ಸ್ವಲ್ಪ ಉಳಿಗೆ, ಅದೇ ರೀತಿ ಮತ್ತೆ ಇನ್ನೇ ಏನಾದ್ರು ಸಣ್ಣ ಪುಟ್ಟ ಡಿಸೀಸಸ್ ಬರ್ತಾವಲ್ಲ, ಅವಕ್ಕೊಂದ್ಸರಿ ಒಂದು ಸ್ವಲ್ಪ ಕಮ್ಮಿ ರೇಟಿಂದ ತಂದು ಔಷಧಿ ಹೊಡೀರಿ. ಅದಾದಮೇಲೆ ಎರಡು ತಿಂಗಳು ಪೈರಾಗುತ್ತೆ ಅಂದಾಗ ನೀವು ಉತ್ತಮವಾದ ಔಷಧಿಗಳನ್ನು ತಂದು ಹೊಡಿಬೇಕು. ಆ ಔಷಧಿಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾವ್ಯಾವ ಔಷಧಿಯನ್ನು ಯಾವ್ಯಾವ ಟೈಮಿಗೆ ಹೊಡಿಬೇಕಂತ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಕೆಲವೊಂದು ಔಷಧಿಗಳನ್ನು ಹೇಳಕ್ಕೆ ಹೇಳಕ್ಕೆ ಬರಲ್ಲ, ಅವನ್ನ ನಾನು ಮೆನ್ಷನ್ ಮಾಡಿದ್ದೀನಿ. ಆ ಔಷಧಿಗಳನ್ನು ತಂದು ನೀವು ಹೊಡೀರಿ. ಇದು ನೋಡಿ ಮೂರುವರೆ ತಿಂಗಳು ಪೈರಾಗಿರುತ್ತೆ. ನೀವು ಎರಡು ತಿಂಗಳಿಂದ ಮೂರು ತಿಂಗಳವರೆಗೂ ಪೈರನ್ನು ಎಷ್ಟು ಚೆನ್ನಾಗೆ ನೀವು ಮೇಂಟೈನ್ ಮಾಡ್ತೀರೋ ಅದ್ರ ಮೇಲೆ ನಿಮ್ಮ ಈರುಳ್ಳಿ ಬೆಳೆ ನಿಮಗೆ ಸಿಗೋದು ಲೆಕ್ಕಾಚಾರ ಆಗಿರುತ್ತೆ. ಯಾಕೆ ಅಂದರೆ ಆ ಟೈಮಲ್ಲೇ ಗೆಡ್ಡೆ ಆಗೋದು, ಆ ಟೈಮಲ್ಲೇ ರೋಗ ಬೀಳೋದು, ಆ ಟೈಮಲ್ಲಿ ನೀವು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಬೇಕು. ನೋಡಿ ಈಗ ಒಂದು ವಾರದ ಮುಂಚೆ ನಾವು ಇದಕ್ಕೆ ಔಷಧಿ ಹೊಡೆದಿದ್ವಿ, ಈಗ ಒಂದು ಆರು ದಿನ ಆಗಿದೆ, ಮತ್ತೆ ಇನ್ನೊಂದ್ಸರಿ ಸ್ಪ್ರೇ ಮಾಡ್ತಿದ್ವಿ. ಗೆಡ್ಡೆ ಆಗೋ ಸಮಯ ಆಗಿರುತ್ತಲ್ಲ, ಎರಡು ತಿಂಗಳ ಮೇಲೆ ಆಗಿರುತ್ತಲ್ಲ, ಈ ಮೂರು ತಿಂಗಳು ಎರಡು ತಿಂಗಳಿಂದ ಮೂರು ತಿಂಗಳೊಳಗೆ ಮೂರು ಬಾರಿ ಔಷಧಿಯನ್ನು ಸ್ಪ್ರೇ ಮಾಡಿ, ಒಂದು ವಾರ ಒಂದು ವಾರ ಒಂದು ವಾರ ಬಿಟ್ಟು. ಆಗ ಎಂಥ ಸಣ್ಣ ಪುಟ್ಟ ರೋಗಗಳು ಮತ್ತು ಯಾವುದೇ ರೋಗ ಬಂದ್ರೂ ಕಂಟ್ರೋಲಿಗೆ ಬರ್ತಾ ಇರುತ್ತೆ, ನಿಮ್ಗೆ ಗೆಡ್ಡೆ ಆಗ್ತಾ ಇರುತ್ತೆ. ಮೂರು ತಿಂಗಳಾಗಿ ನಿಮ್ಗೆ ಗೆಡ್ಡೆ ಇಷ್ಟು ದಪ್ಪ ಆಗಿದೆ ಅಂದರೆ ನಿಮ್ಗೆ ಎಪ್ಪತ್ತು ಭಾಗ ಗೆಡ್ಡೆ ಆದಂಗೆ ಲೆಕ್ಕ, ಸರಿನಾ? ಅವಾಗ ನಿಮಗೆ ನೀವು ತುಟ್ಟಿ ಬಂಡವಾಳ ಹಾಕಿರ್ತೀರ, ಭಾಳ ಬಂಡವಾಳ ಹಾಕಿರ್ತೀರ. ಈ ವರ್ಷ ಈರುಳ್ಳಿಗೆ ಅಧಿಕ ಬೆಲೆ ಇದೆ, ಅದರಲ್ಲೂ ಮುಖ್ಯವಾಗಿ ಅಧಿಕ ಬೆಲೆ ಇದೆ. ಅಧಿಕ ಬೆಲೆ ಇರೋದ್ರಿಂದ ಇನ್ನೂ ರೇಟ್ ಆದೇ ಆಗುತ್ತೆ. ಇವಾಗಲೇ ಒಂದು ಕ್ವಿಂಟಲ್ಗೆ ಮೂರಿಂದ ಮೂರುವರೆ ಸಾವಿರ ಇದೆ, ಇನ್ನೂ ಒಂದು ಸಾವಿರ ಎರಡು ಸಾವಿರ ರೇಸ್ ಆದೇ ಆಗುತ್ತೆ. ಲೋಕಲಲ್ಲಿ ಐವತ್ತರಿಂದ ಅರವತ್ತು ರೂಪಾಯಿ ಮಾರ್ತಾ ಇದ್ದಾರೆ ಮಾರೋ ಅಂಥವ್ರು. ನೋಡಿ ಈ ರೀತಿ ಎಲ್ಲ ನೀವು ಔಷಧಿಗಳನ್ನು ಸರಿಯಾದ ಸಮಯಕ್ಕೆ ಹೊಡ್ಕೋಬೇಕು, ಕಳೆಯನ್ನು ಅಚ್ಚುಕಟ್ಟಾಗಿ ತೆಗೆಸ್ಕೋಬೇಕು, ನೀರನ್ನು ಅವಶ್ಯಕತೆಗೆ ತಕ್ಕಷ್ಟು ಕಟ್ಟಬೇಕು. ಮಳೆ ಬಂದರೆ ನೀರನ್ನ ಮೇಂಟೈನ್ ಮಾಡೋದು ತುಂಬ ತುಂಬ ಅವಶ್ಯಕ. ಯಾವ ರೀತಿ ಮೇಂಟೈನ್ ಮಾಡ್ಬೇಕಂತ ಮಳೆ ಬಂದ ನೀರು ಕಟ್ಟಕ್ಕೆ ಹೋಗಬೇಡಿ. ಈ ರೀತಿ ಎಲ್ಲ ನೀವು ಆರೈಕೆ ಮಾಡೋದ್ರಿಂದ ನಿಮ್ಮ ಈರುಳ್ಳಿ ಬೆಳೆ ಉತ್ತಮವಾಗಿ ನಿಮಗೆ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಸಿಗಲಿಲ್ಲ ಅಂದ್ರೆ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಹೋದ್ರು ಒಂದು ಎಂಬತ್ತು ಪರ್ಸೆಂಟ್ ಬೆಳೆ ಸಿಕ್ಕೇ ಸಿಗುತ್ತೆ. ಈ ವರ್ಷ ಯಾರು ಅಧಿಕ ಈರುಳ್ಳಿ ಬೆಳೆ ಬೆಳೀತಾರೋ ಅವ್ರು ಖಂಡಿತವಾಗಿ ಲಕ್ಷಾಧಿಪತಿಗಳಾಗ್ಬೋದು. ಉತ್ತಮವಾದ ಆರೈಕೆ ಕಡೆ ಗಮನ ಕೊಡಿ ರೈತ ಆದವನು. ಔಷಧಿಗಳನ್ನು ಯಾವ್ಯಾವನ್ನ ಹೊಡಿಬೇಕು ಅನ್ನೋದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯಮಾಡಿ ನೀವು ಅದೇ ರೀತಿ ನೋಡಿ. ಒಂದು ಆ ಔಷಧಿಗಳನ್ನು ನೀಟಾಗಿ ಸ್ಪ್ರೇ ಮಾಡಿದ್ದೆ ಆದಲ್ಲಿ ಇದೇ ರೀತಿ ನಿಮ್ಮದು ಗೆಡ್ಡೆ ರೆಡಿ ಆಗುತ್ತೆ. ಇದು ಕೂಡ ರೋಗ ಬಿದ್ದಿತ್ತು, ಮಳೆ ಜಾಸ್ತಿಯಾಗಿ ಔಷಧಿ ಹೊಡೆದ್ಮೇಲೆ ಸಂಪೂರ್ಣವಾಗಿ ಕಂಟ್ರೋಲಿಗೆ ಬಂದಿದೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.